ಶರಣ್ರಿಯಪ್ಪ ಎಲ್ಲರಿಗೂ, ಎಲ್ಲರೂ ಚಲೋ ಇದ್ದೀರಿ ಅಂತ ಭಾವಿಸ್ತೀನಿ ರೀ. ಇವತ್ತಿನ ವಿಡಿಯೋಗೆ ಸ್ವಾಗತ. ನಾನು ಈ ಪ್ರೆಸೆಂಟ್ ಎಲ್ಲಿದ್ದೀನಪ್ಪ ಅಂತಂದ್ರೆ ನಮ್ಮ ಹೊಲದಲ್ಲಿದ್ದೀನಿ. ಒಂದು ಕೆಲಸ ಹಚ್ಚಿದ್ವಿ ನಾವು. ಏನಪ್ಪ ಅಂದ್ರೆ ಗಿಡದ ಸುತ್ತಲೂ ಕ್ಲೀನ್ ಮಾಡ್ಬೇಕಂತೇಳಿ, ಹುಲ್ ಬರೋಬ್ಬರಿ ಬೆಳೆದಿತ್ತು. ಸೊ ಆ ಪರ್ಪಸ್ಸಿಗೆ ಒಂದು ಐದು ಜನ ಕೇಳಿದ್ದೆ, ಬಂದಿದ್ರು ಅವರು. ಕ್ಲೀನ್ ಮಾಡ್ತಾ ಇದ್ದಾರೆ ನೋಡಿ, ಅವ್ರು ಒಂದು ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದಾರೆ ಅಲ್ಲಿ. ನೋಡಿ ಹೆಂಗೆ ಆಗಿದೆ ಕ್ಲೀನ್ ಅಂತೇಳಿ. ಇಷ್ಟ ಮಟ್ಟ ಕ್ಲೀನ್ ಮಾಡಿ ಪಾಪ ರೆಸ್ಟ್ ಮಾಡ್ತಾ ಇದ್ದಾರೆ. ಹತ್ರ ಹೋಗೋಣ. ನೋಡಿದ್ರಲ್ಲ ಹೆಂಗೆ ಕೆತ್ತಕತ್ತಾರ ಅಂತೇಳಿ. ಸೊ ಹುಲ್ಲು ಎರಬಿರಿ ಬೆಳೆದಿತ್ತು, ಆ ಪರ್ಪಸ್ಸಿಗೆ ಇನ್ನು ಕೆತ್ತಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಮೂರು ದಿನ ಆಗಕ್ಕೆ ಬಂತು ಕೆತ್ತಕತ್ತಿ. ಸೊ ಅವರಿಗೆ ಊಟಕ್ಕೆ ತಾಂಬರ್ಕಂತ ಹೊಂಟೀನಿ. ಈಗ ಹನ್ನೊಂದು ಗಂಟೆ ಆಗೈತಿ, ಬೆಳಗ್ಗೆ ಎಂಟು ಗಂಟೆಗೆ ಬಂದಿದ್ರು. ಸೊ ಆ ಪರ್ಪಸ್ಸಿಗೆ ಊಟನ ನಮ್ಮ ಮನೆಗೆ ಮಾಡ್ತಾರೆ. ಊಟಕ್ಕೆ ರೆಡಿ ಆಗಿದೆ. ಸೊ ತಗೊಂಬರ್ಕಂತೇಳಿ ಹೊಂಟಿದ್ದೀನಿ. ಊಟ ತಂದಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಹ್ಞೂ ಏನ ಏನ ಆಯ್ತು ಆಯ್ತು ರೀ ಗೈಸ್, ಊಟ ಮಾಡಿದ್ದು ಈಗ. ಸೊ ಏನು ಗೊತ್ತಾ, ನಮ್ಮ ಹೊಲದಲ್ಲಿ ನವಿಲು ತತ್ತಿ ಇಟ್ಟೋಗಿದೆ, ತೋರಿಸ್ತೀನಿ ನೋಡಿ. ನೋಡಿ ನವಿಲು ತತ್ತಿ ಅಂತಿದೆ, ಎಲ್ಲರೂ ಹೇಳಕತ್ತಿದ್ರು ಹಿಂಗಿತ್ತು ಮೂರು ತತ್ತಿ. ಸೊ ನೋಡಕಪ್ಪ ಇವನ್ ತತ್ತಿ ಅಂದರೆ ನಮ್ಮ ಕೆಲಸ ಮಾಡಕ್ ಬಂದ್ರಲ್ಲ ಅವ್ರು ತಗೊಂಡ್ ಹೋಗ್ತಾರಂತೆ, ಆಮ್ಲೆಟ್ ಮಾಡ್ಕೊಂಡು ತಿಂತಾರಂತೆ. ಸೊ ನಾನು ಬೇಡ ಅಂದೆ, ಅವ್ರು ಕೇಳ್ತಾ ಇಲ್ಲ. ಅವ್ರ್ ಇಷ್ಟ ಬಂದಂಗೆ ಮಾಡಲಿ, ಏನು ಮಾಡಕ್ ಬರಲ್ಲ. ಎಸ್, ಇನ್ನೊಂದು ಕುಡ್ಗಲ್ ಶಾರ್ಟೇಜ್ ಆಗಿತ್ತು, ನಾ ಕುಡ್ಗಲ್ ತಂದಿದ್ದೆ ಆ್ಯಕ್ಚುಲಿ ಊಟಕ್ಕೆ ತಗೊಂಬರೋಕಾರೆ. ಸೊ ಇನ್ನೊಂದು ಕುಡ್ಗಲ್ ಸಾಲದಾಗಿತ್ತು ಅಂತ ಹೇಳಿ ಕಳಿಸಿದ್ರು ತಗೊಂಬರಕ್ಕೆ, ತಗೊಂಬಂದಿದ್ದೀನಿ. ಇನ್ನೇನು ಇನ್ ಟೂ ಅವರ್ಸ್ ಏನೋ ತ್ರೀ ಅವರ್ಸ್ ಇದೆ ವರ್ಕ್ ಅವ್ರದ್ದು, ಅವ್ರು ಮುಗ್ಸ್ಕೊಂಡು ಹೋಗ್ತಾ ಇರ್ತಾರೆ. ಸೊ ನಮ್ದು ಕಂಪ್ಲೀಟ್ ಆಗುತ್ತೆ ಇವತ್ತು ವರ್ಕು. ಇನ್ನೇನು ಹೇಳಕ್ಕೆ ಇಷ್ಟಪಡ್ತೀನಪ್ಪ ಅಂತಂದರೆ, ಏ ಅಡಿಕೆ ಕಂಪ್ಲೀಟ್ ಇದೆ. ಆ್ಯಕ್ಚುಲಿ ಭತ್ತ ಹಚ್ಚಿದ್ವಿ ನಾವೆಲ್ಲ, ಒನ್ ಇಯರ್ ಆಯಿತು ಭತ್ತ ಹಚ್ಚೆಲ್ಲ. ಸೊ ಅಡಿಕೆ ಹಚ್ಬೇಕಂತ ಹೇಳಿ, ಅಡಿಕೆ ಯಾಕೆ ಹಚ್ಚೇವಂತಂದರೆ ಒಂದು ಖರ್ಚು ಕಮ್ಮಿ, ಸ್ಟಾರ್ಟಿಂಗ್ ಸ್ವಲ್ಪ ಅಮೌಂಟ್ ಹೋಗುತ್ತೆ ಹಚ್ಚಬೇಕಾರಲ್ಲ. ಸೊ ಆ ಪರ್ಪಸ್ಸಿಗೆ ಅಡಿಕೆ ಹಚ್ಚಕ್ಕೆ ಪ್ಲ್ಯಾನ್ ಮಾಡಿದ್ದು. ಖರ್ಚು ಕಮ್ಮಿ ಮತ್ತು ವರ್ಕ್ ಫೋರ್ಸ್ ಜಾಸ್ತಿ ಇರಲ್ಲ, ಅಂದರೆ ಲೈಕ್ ಕೆಲ್ಸಗಳು ಕೆಲಸ ಜಾಸ್ತಿ ಇರಲ್ಲ ಅದಕ್ಕೆ. ಸೊ ಆ ಪರ್ಪಸ್ಸಿಗೆ ಅಡಿಕೆ ಹಚ್ಚಿದ್ದೀವಿ. ಫುಲ್ ಕಂಪ್ಲೀಟ್ ಎಲ್ಲ ಅಡಿಕೆ ಹಚ್ಚಿದ್ದೀನಿ.
ನೋಡೋಣ ಮುಂದೆ. ಇನ್ನೂ ಎಲ್ಲ ಬೇರೆ ವರ್ಕ್ ಇದೆ ಇಲ್ಲಿ. ಲೈಕ್ ಸ್ವಲ್ಪ ನೀರು ಬಿಡೋದಾಯ್ತು, ಡ್ರಿಪ್ ಮಾಡ್ಸೋದಾಯ್ತು, ಎಲ್ಲ ಇದೆ ಕಂಪ್ಲೀಟು. ನೋಡೋಣ ಮುಂದೆ, ಮುಂದಿನ ದಿನಗಳಲ್ಲಿ ಡ್ರಿಪ್ ಮಾಡಿಸ್ಬೇಕಂತ ಪ್ಲ್ಯಾನ್ ಇದೆ. ಎಷ್ಟು ಖರ್ಚಾಗತ್ತೆ ಅದ್ರ ಮೇಲೆ ಡಿಪೆಂಡು. ಅದನ್ನು ಮಾಡ್ಕೊಂಡು ಹಚ್ಚಿಸ್ತೀವಿ. ಇಷ್ಟು ಸಣ್ಣ ವಿಡಿಯೋ ಇದು ನಮ್ಮ ಹೊಲದ ಬಗ್ಗೆ. ಅಂದರೆ ಲೈಕ್ ನಮ್ಮ ಹೊಲದ ಇವತ್ತು ಭಾನುವಾರ ಇದ್ದಿದ್ದಕ್ಕೆ ಮಾಡಂಗೆ ಆಯಿತು, ಮಾಡಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನೋಡಿದೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ ವರ್ಕು. ನೋಡೋಣ ಏನೇ ಇನ್ನೂ ಏನೇನು ಮಾಡೋದಿದೆ ಅಂತೇಳಿ ನೋಡಿ ಹೇಳ್ತೀನಿ ನಿಮಗೆ.